ಭಜನೆಯಲ್ಲಿ ಐವತ್ತು ವರುಷ ಸತ್ಸಂಗ ಗುರುತಿಸಿ ಸನ್ಮಾನ. ಹಿರಿಯ ಜೀವಿಯಾದ ವೈಜಿನಾಥ ಖಂಡೆ ಅವರು ಸತ್ಸಂಗದಲ್ಲಿ ನುರಿತು ಐವತ್ತು ವರ್ಷ ಕಳೆದಿರುವ ಹಿನ್ನೆಲೆಯಲ್ಲಿ ಹನುಮಾನ್ ದೇವಸ್ಥಾನ ಭಜನಿ ಮಹಾಮಂಡಳಿಯಿಂದ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಸ್ವೀಕರಿಸಿ ಮಾತನಾಡಿದ ವೈದ್ಯನಾಥ್ ಖಂಡೆಯವರು, ಮನಸ್ಸು ಬಿಚ್ಚಿ ಮಾತಾಡಿ, ನಾವೆಲ್ಲ ಚಿಕ್ಕವರಿದ್ದಾಗ ಭಜನೆಗೆ ಸೇರಿಕೊಂಡು ಹನುಮಾನನ ವಾರಗಳ ಶನಿವಾರ ಮತ್ತು ತಿಂಗಳಿಗೆ ಒಂದು ಸಾರಿ ಬರುವ ಅಮಾವಾಸ್ಯೆಗೆ ತಪ್ಪದೆ ಭಕ್ತಿ ಭಜನೆಯನ್ನು ಮಾಡಿಕೊಂಡು ಬಂದಿದ್ದೇವೆ ಎಂದು ಹೇಳಿದರು. ಧನರಾಜ್ ಕನ್ನಳ್ಳೆ ಮಾನಾಡಿ, ಮುಂದಿನ ಯುವಕರು ಕೂಡ ಈ ಸತ್ಸಂಗದಲ್ಲಿ ಭಾಗವಹಿಸಿ ದುಶ್ಚಟಗಳಿಂದ ಮುಕ್ತರಾಗಿ ನೆಮ್ಮದಿಯ ಜೀವನ ನಡೆಸಿ ಹಿರಿಯ ಜೀವಿಯೊತೆ ಬದುಕು ಸಾರ್ಥಕ್ ಮಾಡಿಕೊಂಡು ಶಿವನಾಮ ಜಪಿಸಬೇಕು ಎಂದರು. ಮಂಜುನಾಥ್ ಕನ್ನಾಳೆ ಮಾತನಾಡಿ, ಭಜನೆ ಸಂಘ ನೋಡಿ ಸಮಾಧಾನದ ನುಡಿ ಕೇಳಲು ಮನಸ್ಸಿಗೆ ತುಂಬಾ ಆನಂದವಾಗುತ್ತದೆ. ಆದರೆ ದೇಶದಲ್ಲಿ ನೂರಾರು ಕೋಟಿ ಜನರಿದ್ದಾರೆ, ಮುಖಗಳು ಮಾತ್ರ ಒಬ್ಬರ ತರ ಮತ್ತೊಬ್ಬರದಿಲ್ಲ. ಹಾಗೆಯೇ ಗುಣಗಳು ಕೂಡ ಬೇರೆ ಬೇರೆಯಾದರೂ ನಮ್ ಹಿರಿಯರು ಪಠೊತ್ತ ಕಷ್ಟ ನಮಗ್ಯಾರಿಗೂ ಇಲ್ಲ. ಆದರೆ ಮನಸ್ಸುಗಳು ಮಾತ್ರ ಛಿದ್ರ ಛಿದ್ರ ವಿಂಗಡಣೆಯಾಗಿದ್ದನ್ನು ನೋಡಿ ಮನಸ್ಸಿಗೆ ತುಂಬಾ ಕಳವಳವಾಗುತ್ತದೆ. ದಿನ ಕಳೆದಂತೆ ವಯಸ್ಸಾದ ಮೇಲೆ ಮಾಡಿದ ತಪ್ಪುಗಳೆಲ್ಲ ಅರ್ಥವಾಗಿ ಮತ್ತಷ್ಟು ಮುಜುಗರ ಸ್ವಭಾವದಲ್ಲಿ ದಿನ ಕಳಿತ ಪ್ರೀತಿಯಿಂದ ಮನುಷ್ಯ ಜೀವಿಸಲು ಬಯಸುತ್ತಾನೆ. ಹಾಗಾಗಿ ಮನಸ್ಸಿಗೆ ಆನಂದದಾಗ ಮನುಷ್ಯನ ಮನಸ್ಸು ವಿಶಾಲವಾಗಿ ಹೃದಯ ಶ್ರೀಮಂತಿಕೆಯಿಂದ ಬದುಕುತ್ತಾನೆ ಎನ್ನುವುದಕ್ಕೆ ಹಿರಿಯ ಜೀವಿ ವೈಜಿನಾಥ ಖಂಡೆ ಮಾತುಗಳೇ ಸಾಕ್ಷಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹನುಮಾನ ದೇವಸ್ಥಾನದ ಭಜನೆ ಮಂಡಳಿಯ ಸಮಸ್ತ ಸದಸ್ಯರು ಹಾಜರಿದ್ದರು.
ನಾನು ಹನುಮಾನ್ ದೇವ್ರದ್ದು ಐವತ್ತು ವರ್ಷ ಹಿಡಿದು ಪೂಜಾ ಪುನಸ್ಕಾರ ಮಾಡ್ತೀನಿ. ಮತ್ತು ನಾನು ಎಲ್ಲರೂ ಸರಿ ಭಜನೆದಾಗ ಇದ್ದೀನಿ. ಅದ್ರ ಕಡೆಯಿಂದ ನನಗೇನೋ ಒಂದು ಸನ್ಮಾನ ಮಾಡ್ಯಾರ, ಅವ್ರಿಗೆ ನಾ ಚಿರಋಣಿ ಇದ್ದೇನೆ.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.
ರಾಚೋಟಿ ಶಿವಾಚಾರ್ಯ ಮಹಾರಾಜ ಕಿ ಜಯ, ರಾಜೇಶ್ವರ ಶಿವಾಚಾರ್ಯ ಮಹಾರಾಜ ಕಿ ಜಯ, ಡೋಣೇಶ್ವರ ಮಹಾರಾಜ ಕಿ ಜಯ, ಮಾ ಬಸವೇಶ್ವರ ಮಹಾರಾಜ ಕಿ ಜಯ, ಮಹಾರಾಜ ಕಿ ಜಯ, ಮಹಾದೇವಿ ಮಾತಾ ಕಿ ಜಯ, ಪಾರ್ವತಿ ಪತೇಶ್ವರ ಮಹಾದೇವ
ಜಯವಾಗಲಿ, ಜಯವಾಗಲಿ.
ಜಯವಾಗಲಿ.